ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಕರಡ ಗ್ರಾಮದಲ್ಲಿ ಕೊಡವ ಕೌಟುಂಬಿಕ ಹಾಕಿ ಉತ್ಸವವನ್ನು ಆರಂಭಿಸಿದ ಪಾಂಡಂಡ ಕುಟ್ಟಪ್ಪ ಅವರ ಪುತ್ಥಳಿ ನಿರ್ಮಾಣ ಕಾರ್ಯಕ್ಕೆ ಪಾಂಡಂಡ ಮೊಣ್ಣಪ್ಪ ಶಂಕುಸ್ಥಾಪನೆ ನೆರವೇರಿಸಿದರು. 60 ಕೊಡವ ಕುಟುಂಬಗಳ ನಡುವೆ 1997ರಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭಗೊಂಡ ಕೌಟುಂಬಿಕ ಹಾಕಿ ಹಬ್ಬ ಇಂದು 85,000 ಕ್ರೀಡಾಪಟುಗಳು ಭಾಗವಹಿಸುವ ಮಟ್ಟಕ್ಕೆ ತಲುಪಿದೆ. ಮೂರು ಬಾರಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಹಾಗೂ People of the Year ಪ್ರಶಸ್ತಿ ಮತ್ತು 2024ರಲ್ಲಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲೆ ನಿರ್ಮಿಸಿದೆ. ಕರಡ ಸರ್ಕಾರಿ ಪ್ರಾಥಮಿಕ ಶಾಲೆ ಬಳಿಯ ಮೈದಾನದಲ್ಲಿ ಹಾಕಿಯ ಜನಕ, ಯುಗಪುರುಷ ಪಾಂಡಂಡ ಕುಟ್ಟಪ್ಪ ಅವರ ಪುತ್ಥಳಿ ನಿರ್ಮಾಣ ಕಾರ್ಯ ಆರಂಭಗೊಂಡಿದೆ. ಕೊಡವ ಕಲ್ಚರಲ್ ಮತ್ತು ರಿಕ್ರಿಯೇಷನ್ ಕ್ಲಬ್ ಕರಡ ವತಿಯಿಂದ ಕಡಿಯತ್ನಾಡು ಕಪ್ ಹಾಕಿ ಪಂದ್ಯಾಟದ ಸಂದರ್ಭದಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು.
ಇನಿಯೊರು ಲೆಗಸಿ ಕಳ, ಇನಿಯೊರು ಫೈನಲ್ ಕಳಿ. ಮುಖ್ಯ ಅತಿಥಿಯಾಯಿತು ಭಾರಿ ಜನ ನಿರ್ಮಾಣ ಮಾಡೋದು ನಮ್ಮೆಲ್ಲರ ಮಾಧ್ಯಮ ಶುಭ ಸತ್ತು, ಶುಭ ಸೂಚಕ, ಶುಭ ಸಮಯ, ಬ್ರಹ್ಮ ಮುಹೂರ್ತത്തിൽ ನೆರವೇರಿದೆ. ಲಾಂಗ್ ಲಿವ್ ಹಾಕಿ, ಹಾಕಿ ಒಳಿಯಡು, ನಂಗ ನಿಂಗಡ ಸ್ನೇಹ ಸೌಭಾಗ್ಯ ಎನ್ನನೆ ಒಳಿಯಡು. ಕೊಡವ ಕಲ್ಚರಲ್ ಕರಡ ಕರ ಶಾಶ್ವತ ಶಾಶ್ವತವಾಯಿತು.
ಆಚೆಗೆ ஒரு ಮಹಾನ್ ಯುಗ ಪುರುಷಂಡ ஒரு ಪುತ್ಥಳಿ ಕಾರ್ಯಕ್ರಮ ನಂಗೆ ಇಂದು ನೆರವೇರ್ಚಿಟ್ಟುಂಡು. ಇಂದು ಎಲ್ಲರಿಗೂ ಶುಭವಾಗಲಿ ಅನ್ನೋ ಸಂದೇಶ. ಅಂದು 60 ಒಕ್ಕಡ ಬೆಚ್ಚಂಡು ಇಲ್ಲಿ ಪಾಂಡಂಡ ಒಕ್ಕಡ ನಮ್ಮ ಶುರುವಾಪಕ ஒரு ಬಿತ್ತನೆ ಇಟ್ಟಂತ ಜಾಗ ಈ ಕರಡತರ ಪರಂಬು. ಈ ಪರಂಬುಲು ಬೊಳಂದದು ಬಲ್ಯ ಆಲದ ಮರವಾಯಿತು ಬೊಳದಿತ್ತು. ಸುಮಾರು ನಾನಾ ರೀತಿಯ ವೀಕ್ಷಕ ವಿವರಣೆಗಾರ, ನಾನಾ ರೀತಿಯ ತೀರ್ಪುಗಾರ, ಅಂತಾರಾಷ್ಟ್ರೀಯ ಕಳಿಗಾರ, ಇಡೀ ವಿಶ್ವತ್ರ ಭೂಪಟದಲ್ಲಿ ಗುರುತಿಸಿಟ್ಟಂತ ஒரு ಮಹಾನ್ ವ್ಯಕ್ತಿರ ಗುರುನಾಥರ ನಂಗೆ ಇಂದು ಕೊಂಡಾಡುವಂತ ஒரு ದಿನ. ಶುಭವಾಯ್ತಿರಡು ಎಲ್ಲರಿಗೂ. ಅಕ್ಕಿ ತಂದಿತ್ತು ದೇವಳ ತಂದಿತ್ತು.